ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯರ ಭಕ್ತರೆಲ್ಲರಿಗೂ Rayarabhaktha ಚಾನಲ್ಗೆ ಸ್ವಾಗತವನ್ನ ಕೋರುತ್ತಾ, ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಇದ್ದೇ ಇರ್ತಾವೆ. ಹಾಗಾಗಿ ನಾವು ನಮ್ಮ ನೋವನ್ನ, ನಮ್ಮ ಕಷ್ಟಗಳನ್ನ ಹತ್ತಿರವಾದಂತಹ ಬಂಧು ಮಿತ್ರರಿಗೆ ಹೇಳ್ಕೊಳ್ತೇವೆ. ಆದರೆ ಇಂದಿನ ಜೀವನದಲ್ಲಿ ಅವರವರ ಜೀವನ ಅವರಿಗಾಗಿದೆ. ಯಾಕಂದ್ರೆ ಅವರು ನಮ್ಮ ಕಷ್ಟಗಳಿಗೆ ಸ್ಪಂದಿಸೋದು ತುಂಬಾ ಕಷ್ಟ ಕೂಡ. ನಾವು ಯಾವುದೇ ರೀತಿಯ ತಪ್ಪನ್ನ ತಿಳ್ಕೋಬಾರದು. ಇಲ್ಲಿ ಅವರಿಂದ ಅವಮಾನಗಳಾಗ್ಬೋದು, ಅವರಿಂದ ಗೇಲಿ ಆಗ್ಬೋದು, ನಮ್ಮನ್ನ ಇನ್ನೂ ಕೀಳಾಗಿ ನೋಡುವಂತಾಗ್ಬೋದು. ಅದೆಲ್ಲವೂ ತಲೆ ಕೆಡಿಸ್ಲಿಕ್ಕೆ ಹೋಗ್ಬಾರದು. ಯಾಕಂದ್ರೆ ಇದು ನಮ್ಮ ಜೀವನ, ನಾವೇ ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನ ನಾವು ಬುದ್ಧಿಯನ್ನ ಕಲಿಬೇಕು. ಹಾಗಾಗಿ ಕೊನೆಯದಾಗಿ ನಾವು ಸಹಾಯವನ್ನ ಕೇಳೋದು ಭಗವಂತನನ್ನ. ಹಾಗಾದ್ರೆ ಭಗವಂತನನ್ನ ನೇರವಾಗಿ ನಾವು ನೋಡ್ಬೋದಾ? ನೇವ ನೇರವಾಗಿ ನಾವು ಮಾತಾಡಿಸ್ಬೋದಾ? ನೇರವಾಗಿ ನಮಗೆ ಸಿಗ್ತಾರಾ ಅನ್ನೋದಾದ್ರೆ ಇಲ್ಲ. ಭಗವಂತನನ್ನ ನೇರವಾಗಿ ಸಂಪರ್ಕಿಸಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಭಗವಂತ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಗುರುವಿನ ಮೂಲಕ ನಾವು ಭಗವಂತನನ್ನ ತಲುಪೋದು, ನಮ್ಮ ಕಷ್ಟಗಳನ್ನ, ದುಗುಡ ದುಗ್ಮಾನಗಳನ್ನ ಬಗೆಹರಿಸ್ಕೋಬಹುದು. ಹಾಗಾಗಿ ಭಗವಂತನ ಹತ್ತಿರವಾಗಿದ್ದಂಥವರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಮೂಲಕ ನಮ್ಮ ಕಷ್ಟಗಳನ್ನ ನಾವು ಪರಿಹರಿಸಬಹುದು. ಆದ್ದರಿಂದ ರಾಯರಿಗೆ ಎಲ್ಲಾ ಭಕ್ತರು ಕೂಡ ಇಲ್ಲಿ ವಿವಿಧ ರೀತಿಯ ವ್ರತ, ಪೂಜೆ, ಸೇವೆಯನ್ನ ಮಾಡ್ತಾ ಇರ್ತಾರೆ ಕೂಡ. ನಾವು ಇಲ್ಲಿ ರಾಯರಲ್ಲಿ ಎಲ್ಲವನ್ನ ಕೇಳ್ಕೊಂತೀವಿ. ಅಂದ್ರೆ ಇಲ್ಲಿ ಮಕ್ಕಳಿಂದ ಹಿಡಿದು ಮುಕ್ತಿಯವರೆಗೆ ಪ್ರತಿಯೊಂದನ್ನು ರಾಯರಲ್ಲಿ ನಾವು ಕೇಳ್ತಾ ಹೋಗ್ತೇವೆ. ಯಾಕಂದ್ರೆ ರಾಯರು ಒಂದೇ ಕಷ್ಟಕ್ಕೆ, ಒಂದೇ ಸಮಸ್ಯೆಗೆ ಪರಿಹಾರವನ್ನ ನೀಡುವಂತಹ ಸೀಮಿತವಾಗಿಲ್ಲ ಅವರು. ಅದಕ್ಕೋಸ್ಕರ ಎಲ್ಲರನ್ನ, ಎಲ್ಲವನ್ನ ಎಲ್ಲಾ ಸಮಯದಲ್ಲೂ ನಮ್ಮೊಂದಿಗೆ ಇದ್ದು ನಮ್ಮ ನಮ್ಮನ್ನ ಮಕ್ಕಳಂತೆ ಅಗಮ್ಯ ಮಹಿಮರಾದಂತಹ ಮಹಾಮಹಿಮರು ಸಲ ಸಲಹುತ್ತಿದ್ದಾರೆ ಅನ್ನೋದನ್ನ ನಾನು ಇಲ್ಲಿ ಹೇಳ್ತೇನೆ. ಇಂತಹ ಮಹಿಮರ ಮಹಿಮರು ಕೂಡ ಒಮ್ಮೊಮ್ಮೆ ಒಂದೊಂದು ಸಾರಿ ಭಕ್ತರಿಂದ ದೂರನ್ನು ಕೂಡ ಪಡೆದಿದ್ದಾರೆ. ಅಂತಹ ಒಂದು ಸನ್ನಿವೇಶವನ್ನು ಕೂಡ ಇಲ್ಲಿ ಹೇಳ್ತೇನೆ. ಯಾಕಂದ್ರೆ ಬಹಳಷ್ಟು ಜನ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ, ಬಹಳಷ್ಟು ಪೂಜೆಯನ್ನ ಮಾಡ್ತಾ ಇರ್ತಾರೆ. ನನಗಿನ್ನೂ ಕಷ್ಟ ದೂರವಾಗಿಲ್ಲ, ಈ ರಾಯರೇ ಸುಳ್ಳು, ರಾಯರು ಬರೀ ಕಲ್ಲು, ಇದು ಬೇರೆಯವರು ಮಾತ್ರ ಸೀಮಿತ ಅನ್ನುವ ಹೇಳುವಂತಹ ಭಕ್ತರು ಕೂಡ ಇದ್ದಾರೆ. ಅಂತಹ ಭಕ್ತರಿಗೆ ನಾನು ಹೇಳುವಂತದ್ದು ಈ ಕೊನೆಯವರೆಗೂ ನೋಡಿ. ಯಾಕಂದ್ರೆ ಇದು ಒಂದು ಜೀವನದಲ್ಲಿ ನಿಮ್ಮ ತಿರುವಾಗಬಹುದು, ನಿಮಗೆ ಧೈರ್ಯವನ್ನ ತಂದುಕೊಡ್ಬಹುದು. ಮತ್ತೆ ಈ ವಿಡಿಯೋವನ್ನ ನೋಡಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರು ದುಃಖದಲ್ಲಿದ್ದಾರೆ, ಯಾರು ಡಿಪ್ರೆಷನ್ ಇದ್ದಾರೆ, ಅವರು ಕೂಡ ಈ ಒಂದು ಮುಖ್ಯವಾದಂತಹ ಮಹಿಮೆಯನ್ನ ಹಂಚ್ಕೊಂಡ್ರೆ ತಮಗೂ ಕೂಡ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ನಾನು ಹೇಳ್ತೇನೆ. ಅವರವರ ಭಕ್ತಿಗೆ ಅವರವರ ಭಾವಕ್ಕೆ ತಕ್ಕಂತೆ ಗುರುಗಳು ವರವನ್ನ ಕೊಡ್ತಾರೆ. ಇಲ್ಲಿ ಒಂದು ಆ ಒಂದು ಅನುಸಾರವಾಗಿ ಒಂದು ಕುರಿತು ಒಂದು ಸತ್ಯ ಘಟನೆ ಇದೆ, ಅದನ್ನ ನಾನು ಹೇಳ್ತೇನೆ.
ರಾಯರ ಪರಮ ಭಕ್ತರಾದಂತಹ ಒಬ್ಬ ಬ್ರಾಹ್ಮಣರಾದಂತಹ ರಾಮಚಂದ್ರಾಚಾರ್ಯಗೆ ಒಂದು ದೊಡ್ಡ ಆಸೆ. ಅದು ಅಂತಿಂತ ಆಸೆ ಅಲ್ಲ, ದೊಡ್ಡ ಆದಂತಹ ಆಸೆ. ಸಾಕಷ್ಟು ಅವರು ಅನುಕೂಲವಿದ್ದಂತಹ ಬ್ರಾಹ್ಮಣರಿಗೆ ಅದು ತಕ್ಕ ಆಸೆ ಕೂಡ ಆಗಿತ್ತು. ಹೇಗಾದ್ರೂ ಮಾಡಿ ಆ ಆಸೆಯನ್ನ ಪೂರೈಸಿಕೊಳ್ಬೇಕು, ಏನು ಮಾಡುವುದು ಅಂತ ಹೇಳಿ ಯೋಚಿಸ್ತಾ ಇರ್ತಾರೆ. ಕೊನೆಗೆ ತನ್ನ ದೈವ ಭಕ್ತರಾದಂತಹ ಗುರುರಾಯರಲ್ಲಿ ನಂಬಿಕೆಯನ್ನು ಮನಸ್ಸಿನಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ತಕ್ಷಣವೇ ಮಂತ್ರಾಲಯಕ್ಕೆ ಬಂದು ಒಂದು ರಾಯರ ಮುಂದೆ ಭಕ್ತಿಯಿಂದ ಪ್ರಾರ್ಥಿಸಿ ತಮ್ಮ ಆಸೆಯ ಸಂಕಲ್ಪವನ್ನ ಮಾಡಿ ಅಲ್ಲಿ ಸೇವೆಯನ್ನ ಪ್ರಾರಂಭಿಸ್ತಾರೆ. ಇಲ್ಲಿ ಸಂಕಲ್ಪದಷ್ಟೇ ಒಂದು ಶುದ್ಧವಾಗಿದ್ದುಕೊಂಡು ಬ್ರಹ್ಮಚರ್ಯದಲ್ಲಿ ಸೇವೆಯನ್ನ ಮಾಡಲು ಪ್ರಾರಂಭಿಸ್ತಾರೆ. ಇಲ್ಲಿ ದಿನಗಳು ಕಳೆದವು, ತಿಂಗಳುಗಳು ಕಳೆದವು, ಇಲ್ಲಿ ವರ್ಷದ ಹತ್ತಿರ ಹತ್ತಿರ ಬಂದೇ ಬಿಡ್ತು. ತಮ್ಮ ಸಂಕಲ್ಪದ ಆಸೆ ಈಡೇರಿಕಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಹಾರ, ನಿದ್ದೆ, ಆರೈಕೆ, ಅನುಪಾನ ಇವನ್ನೆಲ್ಲ ಕಡಿತಗೊಳಿಸಿ ಅನೇಕ ಕಠಿಣ ವ್ರತವನ್ನ, ನಿಯಮಗಳನ್ನ ಕೈಗೊಂಡು ಇಲ್ಲಿ ಯಾವುದೇ ರೀತಿಯ ಲೋಪ ದೋಷವಿಲ್ಲದೆ ಸೇವೆಯನ್ನ ಮಾಡ್ತಾ ಇರ್ತಾರೆ. ಇಲ್ಲಿ ವರ್ಷಗಳೇ ಉರುಳಿತು. ಅವರು ಸೇವೆ ಮಾಡುತ್ತಿದ್ದಂತಹ ಸಮಯದಲ್ಲಿ ಅನೇಕ ಭಕ್ತರು ಬಂದು ಅವರವರ ಸೇವೆ ಮಾಡಿ ತಮ್ಮ ಕೆನಸ್ ಕೆಲಸಗಳು ಆಗಿವೆ ಅಂತೇಳಿ ಸಂತೋಷದಿಂದ ಅಲ್ಲಿಂದ ಹಿಂತಿರುಗ್ತಿದ್ರು. ಮತ್ತಷ್ಟು ಜನ ಬರ್ತಿದ್ರು. ಕೆಲವೇ ದಿನಗಳಲ್ಲಿ ಅವರ ಆಸೆ ಪೂರೈಸಿ ಹೊರಡ್ತಿದ್ರು. ಇದನ್ನೆಲ್ಲ ನೋಡ್ತಿದ್ದಂತಹ ಆಚಾರ್ಯರು ಕೆಲವು ಭಕ್ತರನ್ನ ಕುರಿತು ನಿಮ್ಮ ಅಪೇಕ್ಷೆಗಳನ್ನ ರಾಯರು ನೆರವೇರಿಸಿದ್ದಾರೆ ಅಂತ ಕೇಳ್ತಾರೆ. ಅದಕ್ಕೆ ಭಕ್ತರೆಲ್ಲರೂ ರಾಯರು ನಮ್ಮ ಕನಸಿನಲ್ಲಿ ಬಂದು ನಮಗೆ ಸೂಚನೆಯನ್ನು ಕೊಟ್ಟು ಆ ಮೂಲಕ ಮನೆಯನ್ನ ಕಟ್ಟುವುದಾಗಿದೆ, ಮಕ್ಕಳ ಫಲವಾಗಿದೆ, ವಿದ್ಯಾಭ್ಯಾಸ ಮುಂದುವರೆದಿದೆ, ನೌಕರಿ ಸಿಕ್ಕಿದೆ, ಕಾಲೇಜಿನ ಸೀಟು ಸಿಕ್ಕಿದೆ, ಮತ್ತೆ ನಮಗೆ ವರ್ಗಾವಣೆಯಾಗಿದೆ, ಮತ್ತೆ ನಮಗೆ ಆರೋಗ್ಯ ಸಮಸ್ಯೆ ನಿವಾರಣೆಯಾಗಿದೆ, ಮತ್ತೆ ನಾನೊಂದು ಬಹಳ ವರ್ಷಗಳಿಂದ ಇದ್ದಂತಹ ಸಮಸ್ಯೆಗಳು ಕೂಡ ನನಗೆ ಬಗೆಹರಿದಿದೆ, ಡೈವರ್ಸ್ ಕೇಸ್ ಕೂಡ ನನಗೆ ಒಳಿತಾಗಿದೆ, ನಾವೆಲ್ಲರೂ ಕುಟುಂಬದಲ್ಲಿ ಚೆನ್ನಾಗಿದ್ದೇವೆ ಅನ್ನೋ ತರ ಎಷ್ಟೋ ಅಪೇಕ್ಷೆಗಳನ್ನ ನೆರವೇರಿಸಿದ್ದಾರೆ ಅಂತ ಅವ್ರಿಗೆ ತಿಳಿಯುತ್ತೆ. ಈ ವ್ಯಕ್ತಿ ಮತ್ತೆ ಯೋಚಿಸ ಯೋಚಿಸಕ್ಕೆ ಪ್ರಾರಂಭಿಸ್ತಾರೆ, ಹಾಗಾದ್ರೆ ನನಗಿನ್ನು ಯಾಕೆ ಫಲ ಸಿಕ್ಕಿಲ್ಲ, ಫಲ ಕೊಡ್ತೇನೆ ಎಂಬ ಸೂಚನೆ ಸಹ ಕೊಟ್ಟಿಲ್ವಲ್ಲ ರಾಯರು, ರಾಯರನ್ನ ನನ್ನ ಸೇವೆಗೆ ಫಲ ಕೊಡುತ್ತಾರೆಯೇ ಇಲ್ವೋ ಎಂಬ ಅನುಮಾನ ಆ ಬ್ರಾಹ್ಮಣನಿಗೆ ಬಂದ್ಬಿಡುತ್ತೆ. ಮತ್ತು ಒಂದು ಕೆಲವೇ ದಿನಗಳಲ್ಲಿ ಕಳೆದ ಮೇಲೆ ರಾಯರ ಮೇಲೆ ಕೋಪ ಕೂಡ ಬಂದ್ಬಿಡುತ್ತೆ. ಗುರುಗಳೇ, ನಾನು ಇಷ್ಟು ವರ್ಷಗಳಿಂದ ಅಖಂಡ ಸೇವೆಯನ್ನ ಮಾಡ್ತಾ ಬಂದಿದ್ರು ಕೂಡ ನೀವು ನನ್ನ ಆಸೆಯನ್ನ ಈಡೇರಿಸುವಂತಹ ಸೂಚನೆಯನ್ನು ಕೊಡ್ತಿಲ್ಲ ಎಂದುಕೊಂಡು ರಾಯರ ಆರಾಧ್ಯ ದೇವರಾದಂತಹ ತಿರುಪತಿ ತಿಮ್ಮಪ್ಪ ಶ್ರೀನಿವಾಸನ ಸನ್ನಿಗೆ ಬಂದ್ಬಿಡ್ತಾರೆ. ಅಲ್ಲಿ ತಿರುಪತಿಯ ಶ್ರೀನಿವಾಸನ ಭಕ್ತಿಯಿಂದ ಪ್ರಾರ್ಥಿಸಿ ಒಂದು ಚೀಟಿಯಲ್ಲಿ ಬರೀತಾರೆ, ಸ್ವಾಮಿ ಶ್ರೀನಿವಾಸ, ನಿನ್ನ ಹಾಗೂ ರಾಯರ ಭಕ್ತನಾದ ನಾನು ಬಹಳ ಕಾಲದಿಂದ ರಾಯರ ಸೇವೆಯನ್ನ ಮಾಡ್ತಾ ಬಂದಿದ್ದೇನೆ. ಆದ್ರೂ ರಾಯರು ನನ್ನ ಆಸೆಯ ಕುರಿತು ಯಾವ ಸೂಚನೆಯನ್ನು ಕೊಟ್ಟಿಲ್ಲ. ಈಗಾಗಲೇ ಎಷ್ಟೋ ಭಕ್ತರು ಬಂದು ತಮ್ಮ ಕಾರ್ಯ ಪೂರೈಸಿಕೊಂಡು ಹೋಗಿದ್ದಾರೆ. ಈಗ ನೀನೇ ನನಗೆ ದಾರಿ ತೋರಬೇಕು, ರಾಯರನ್ನ ವಿಚಾರಿಸು ಎಂದು ರಾಘವೇಂದ್ರ ಸ್ವಾಮಿಗಳ ಮೇಲೆ ಒಂದು ದೂರನ್ನ ಸಲ್ಲಿಸಿ ಬರೆದ ಚೀಟಿಯನ್ನ ಹುಂಡಿಯಲ್ಲಿ ಹಾಕಿ ಮತ್ತೆ ಮತ್ತೆ ಪ್ರಾರ್ಥಿಸಿ ಚಿಂತೆಯಲ್ಲಿಯೇ ಊಟವನ್ನ ಮುಗಿಸಿ ರಾತ್ರಿ ಮಲಗ್ತಾರೆ. ಆ ಭಕ್ತನಿಗೆ ಬೆಳಗಿನ ಜಾವ ಒಂದು ಕನಸು ಬರುತ್ತೆ. ಅದು ಒಂದು ದೊಡ್ಡ ಕೋರ್ಟ್ ಹಾಲು. ನ್ಯಾಯಾಧೀಶರಾಗಿ ಶ್ರೀನಿವಾಸ ದೇವರು ಕರಿಕೋಟನ್ನ ಹಾಕಿಕೊಂಡು ಕುಳಿತಿದ್ದಾರೆ. ದೂರು ಕೊಟ್ಟ ಭಕ್ತರು ಒಂದು ಕಡೆ ನಿಂತಿದ್ದಾರೆ. ಆಪಾದನೆ ಮಾಡಿಸಿಕೊಂಡಂತಹ ರಾಯರು ಕೂಡ ಇನ್ನೊಂದು ಕಡೆ ನಿಂತಿದ್ದಾರೆ. ವಿಚಾರಣೆ ಆರಂಭವಾಗುತ್ತೆ. ಭಕ್ತನು ತನ್ನ ಒಂದು ಆಸೆಯನ್ನ ಇಟ್ಟುಕೊಂಡು ರಾಯರಲ್ಲಿ ನೆರವೇರಿಸಿಕೊಂಡು ಸಂಕಲ್ಪವನ್ನ ಮಾಡಿ ಅದಕ್ಕಾಗಿ ರಾಯರ ಪುಣ್ಯಕ್ಷೇತ್ರಕ್ಕೆ ಬಂದು ಕಠಿಣ ಸೇವೆಯನ್ನ ಮಾಡುತ್ತಿದ್ದು, ಎಷ್ಟು ದಿನಗಳಾದ್ರೂ ಕಳೆದರೂ ಕೂಡ ತನ್ನನ್ನ ಗಮನಿಸದೆ ಬೇರೆ ಭಕ್ತರ ಬೇಡಿಕೆಗಳನ್ನ ಪೂರೈಸುತ್ತಿದ್ದಾರೆ. ವರ್ಷಗಳೇ ಕಳೆದರೂ ಕೂಡ ತನ್ನ ಸೇವೆಯನ್ನ ರಾಯರು ಸ್ವೀಕಾರ ಮಾಡಿಲ್ಲ ಎಂದು ಒಂದಕ್ಷರವೂ ತಪ್ಪಿಲ್ಲದಂತೆ ನ್ಯಾಯಾಧೀಶರಲ್ಲಿ ಅವರು ಒಪ್ಪಿಸಿದ್ದಾರೆ. ಆಪಾದಿತ ಸ್ಥಾನದಲ್ಲಿ ನಿಂತಹ ರಾಯರ ವಿಚಾರಣೆ ಕೂಡ ನಡೆಯುತ್ತೆ. ರಾಯರು ಹೇಳ್ತಾರೆ, ಸ್ವಾಮಿ, ನನ್ನನ್ನೇ ನಂಬಿದ ಈ ಭಕ್ತ ಯಾವ ದಿನ ಬಂದ, ಅವನ ಬೇಡಿಕೆ, ಸಂಕಲ್ಪ, ಶ್ರದ್ಧೆಯಿಂದ ಮಾಡಿದಂತಹ ಕಠಿಣ ಸೇವೆ, ನಿವೇದಿಸಿಕೊಂಡ ದಿನಾಂಕ ಎಲ್ಲವನ್ನ ಸಾಕ್ಷಿ ಸಮೇತ ನ್ಯಾಯಾಧೀಶರಾದಂತಹ ಶ್ರೀ ರಾಘವೇಂದ್ರ ಶ್ರೀ ಶ್ರೀನಿವಾಸ ದೇವರ ಮುಂದೆ ಇಡ್ತಾರೆ. ಎರಡೂ ಕಡೆ ವಾದವನ್ನ ವಿವಾದಗಳನ್ನ ಪರಿಶೀಲಿಸಿದಾಗ ನ್ಯಾಯಾಧೀಶ ಸ್ಥಾನದಲ್ಲಿದ್ದಂತಹ ಶ್ರೀನಿವಾಸ ದೇವರು ತಮ್ಮ ತಪ್ಪು ಯಾರದ್ದು ಎಂದು ಇಲ್ಲಿ ಸ್ಪಷ್ಟ ಮಾಡ್ತಾರೆ. ಆ ತಪ್ಪು ಭಕ್ತನದೇ ಆಗಿರ್ತದೆ. ಯಾಕೆಂದ್ರೆ ಸಾಧಾರಣವಾಗಿ ಭಕ್ತರ ಅಪೇಕ್ಷೆಗಳು ಎಂದ್ರೆ ಒಂದು ಮದುವೆ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಒಂದು ಸಂಪತ್ತು, ಉದ್ಯೋಗ, ಮಕ್ಕಳು, ರೋಗ ರುಜಿನ ನಿವಾರಣೆ, ಮತ್ತೆ ತೀರ್ಥಕ್ಷೇತ್ರಗಳ ದರ್ಶನ, ಶುಭ ಕಾರ್ಯಗಳು, ಇವೆಲ್ಲ ಒಂದು ಸಣ್ಣ ಪುಟ್ಟ ಅಪೇಕ್ಷೆಗಳು. ಅವರವರು ಮಾಡಿದಂತಹ ಸೇವೆಗೆ ತಕ್ಕಂತೆ ಬೇಡಿಕೆಗಳನ್ನ ಪೂರೈಸಿ ಪೂರೈಕೆಗಳು ಆಗ್ತವೆ. ಅದಕ್ಕೆ ಅವರ ಸೇವೆ ಸಾಕಾಗಿರ್ತದೆ. ಆದ್ರೆ ಈ ಭಕ್ತನದ್ದು ಬರೋಬ್ಬರಿ ಬೇಡಿಕೆ, ಬಹುದೊಡ್ಡ ಬೇಡಿಕೆ ಅಂದ್ರೆ ಅದು ಒಂದು ರಾಜ್ಯದ ರಾಜನಾಗುವ ಒಂದು ಆಸೆ. ಅದಕ್ಕೆ ತಕ್ಕಂತೆ ಸೇವೆ ಮಾಡುತ್ತಲೇ ಈತ ಬಂದಿರ್ತಾನೆ. ಇನ್ನು ಅವನ ಸೇವೆಗೆ ಮೂರು ದಿನಗಳು ಮಾತ್ರ ಬಾಕಿ ಇರುತ್ತೆ. ಅಷ್ಟರಲ್ಲಿ ಅವಸರ ಮಾಡಿ ನಿನ್ನ ಸಾನ್ನಿಧ್ಯಕ್ಕೆ ಬಂದು ದೂರನ್ನ ದಾಖಲು ಮಾಡಿದ್ದಾನೆ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ನ್ಯಾಯಾಧೀಶರಾಗಿದ್ದಂತಹ ಶ್ರೀನಿವಾಸ ಎರಡೂ ಕಡೆಯ ವಾದಗಳನ್ನ ಮತ್ತೊಮ್ಮೆ ಪರಿಶೀಲಿಸಿ ಇದರಲ್ಲಿ ರಾಯರ ನಿಲುವು ಸ್ಪಷ್ಟವಾಗಿತ್ತು. ಆದರೆ ಗಡಿಬಿಡಿಯಲ್ಲಿ ಮಾಡಿದಂತಹ ರಾಯರ ಮೇಲಿನ ದೂರು ನೀಡಿದಂತಹ ಭಕ್ತನಿಗೆ ನೂರು ಚಡಿಯೇಟಿನ ಶಿಕ್ಷೆಯನ್ನ ಆದೇಶಿಸ್ತಾರೆ. ಅದರಂತೆ ದೂತರು ಭಕ್ತನಿಗೆ ನೂರು ಚಡಿಯೇಟನ್ನ ಹೊಡೆಯಲು ಪ್ರಾರಂಭಿಸ್ತಾರೆ. ಏಟಿನ ನೋವು ತಾಡಲಾರದೆ ಒದ್ದಾಡಿ ಹೊರಳಾಡಿ ಭಯದಿಂದ ಕಿರುಚುತ್ತಾ ಎಚ್ಚರವಾಗುತ್ತೆ. ಮೈ ಮೇಲೆ ಬೆವತು ನೀರಾಗಿರುತ್ತೆ. ಬ್ರಾಹ್ಮಣನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆತ ಮರುದಿನ ರಾಯರ ವಿರುದ್ಧ ದೂರಿದ್ದಕ್ಕಾಗಿ ಪಶ್ಚಾ ಪಶ್ಚಾತ್ತಾಪವನ್ನ ಪಟ್ಟು ಮಂತ್ರಾಲಯಕ್ಕೆ ಬಂದು ಗುರುರಾಯರಲ್ಲಿ ಕ್ಷಮೆಯನ್ನ ಯಾಚಿಸಿ ನಿಶ್ಚಲ ಮನಸ್ಸಿಂದ ಸೇವೆಯನ್ನ ಮಾಡಲು ಮತ್ತೆ ಪ್ರಾರಂಭಿಸ್ತಾನೆ. ಇವರೇ ಮರುಜನ್ಮದಲ್ಲಿ ಅದೇ ಬ್ರಾಹ್ಮಣರು ಮುಮ್ಮಡಿ ಕೃಷ್ಣ ರಾಜೇಂದ್ರ ಒಡೆಯರಾಗಿ ಜನಿಸ್ತಾರೆ. ಈ ನಿಗೂಢ ಪ್ರಸಂಗವನ್ನ ಶ್ರೀ ಇಬ್ರಾಂಪುರ ಅಪ್ಪ ಅವರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರವರಿಗೆ ಬಹಿರಂಗ ಪಡಿಸ್ತಾರೆ ಮತ್ತು ಅದನ್ನ ವಿವರಣೆಯಾಗಿ ಹೇಳ್ತಾರೆ ಕೂಡ. ಇಬ್ರಾಹಿಂಪುರದ ಅಪ್ಪ ಅವರು ಗುರುರಾಯರ ಕಟ್ಟ ರಾಯರ ಭಕ್ತರಾಗಿದ್ದು ರಾಯರ ಮೂರು ರೂಪಗಳನ್ನ ಪ್ರವೇಶಿಸುವ ಕಲೆಯನ್ನು ಕೂಡ ಅವರು ಹೊಂದಿರ್ತಾರೆ. ಹೀಗಾಗಿ ಅವರಿಗೆ ನಿಜ ಸಂಗತಿ ತಿಳಿದಿರುತ್ತೆ. ಭವ್ಯ ಸ್ವರೂಪೋ ಭವ ದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯ ಯೋಪಪ್ಲವ ಸಿಂಧು ಸೇತು.
ಇಂತಹ ಮಹಾಮಹಿಮರಾದಂತಹ ರಾಘವೇಂದ್ರ ಸ್ವಾಮಿಗಳನ್ನ ನಾವು ಈ ಜನ್ಮದಲ್ಲಿ ನಮಗೆ ಅವರ ನಾಮವನ್ನ, ಅವರ ಚರಿತ್ರೆಯನ್ನ, ಅವರ ದರ್ಶನವನ್ನ, ಅವರ ಚಿಂತನೆಯನ್ನ ಮಾಡುವಂತಹ ಅದೃಷ್ಟ ಸಿಕ್ಕಿದ್ದು ಈ ಒಂದು ರಾಯರ ಭಕ್ತ ಚಾನೆಲ್ ಆಗಿ ಮೂಡಿ ಬಂದಿದ್ದು. ಎಲ್ಲರೂ ಎಲ್ಲವೂ ಕೂಡ ರಾಯರು ನಡೆಸ್ತಿದ್ದಾರೆ. ಇಂತಹ ರಾಯರ ಭಕ್ತ ಚಾನೆಲ್ ಅನ್ನ ನಿಮ್ಮ ತನು ಮನದಿಂದ ಒಂದು ಬೆಂಬಲವನ್ನ ನೀಡಿ, ಪ್ರತಿಯೊಂದು ದರ್ಶನವನ್ನ, ಪ್ರತಿಯೊಂದು ವಿಡಿಯೋವನ್ನ ನೋಡಿ ರಾಯರ ಮಹಿಮೆಯನ್ನ ಕೊಂಡಾಡಿ. ನಾವು ಇನ್ನಷ್ಟು ರಾಯರ ಬಗ್ಗೆ ತಿಳಿಯೋಣ. ಇಲ್ಲಿ ಮತ್ತಷ್ಟು ಜನ ಸೇರ್ಬೇಕು, ರಾಯರ ಭಕ್ತರೆಲ್ಲರೂ ಸೇರ್ಬೇಕು ಅನ್ನುವಂತಹ ಮಹದಾಸೆ ನನಗೆ. ಇದು ದೊಡ್ಡದೋ ಚಿಕ್ಕದೋ ಅದು ನನಗೆ ಗೊತ್ತಿಲ್ಲ. ಈ ಆಸೆ ಈ ಆಸೆಯನ್ನು ಕೂಡ ರಾಘವೇಂದ್ರರು ಪೂರೈಸಲಿ. ಸಾವಿರಾರು ಮಠಗಳ ದರ್ಶನವಾಗ್ಲಿ. ಈಗಾಗಲೇ ನೂರ ಎಂಬತ್ತಾರು ಮಠ ದರ್ಶನ ಆಗಿದೆ. ನೂರ ಎಂಟನಿಗೆ ಮಂತ್ರಾಲಯದಲ್ಲಿ ದರ್ಶನ ಮಾಡುವಂತಹ ಕಾರ್ಯ, ತಮ್ಮೆಲ್ಲರನ್ನು ಆಹ್ವಾನಿಸುವಂತಹ ಶಕ್ತಿ ನನಗೆ ಕೊಡ್ಲಿ. ತಮ್ಮೆಲ್ಲರ ಸಮ್ಮುಖದಲ್ಲಿ ಆ ದರ್ಶನವನ್ನ ಮಾಡಬೇಕು. ಇಷ್ಟು ದಿನ ನಾನೇನು ಒಬ್ಬನೇ ಮಾಡ್ತಿದ್ದೆ. ಆ ನೂರ ಎಂಟನೇ ಮಠ ದರ್ಶನವನ್ನ ಬಹು ವೈಭವವಾಗಿ ತಮ್ಮೆಲ್ಲರ ಮುಖಾಂತರ ಬೆಂಬಲವನ್ನ ಸ್ವೀಕರಿಸಿ ತಮ್ಮೊಂದಿಗೆ ನಾನು ದರ್ಶನ ಮಾಡಬೇಕು ಅಂತ ಮಹದಾಸೆ. ಇದನ್ನೆಲ್ಲರೂ ನೀವು ಪೂರೈಸಬೇಕು. ರಾಯರು ಕೂಡ ಮಾಡಿಸ್ತಾರೆ ಅನ್ನೋದನ್ನ ನಾನಿಲ್ಲಿ ಆಸೆಯನ್ನ ವ್ಯಕ್ತಪಡಿಸಿ ಈ ಒಂದು ಮಹಿಮೆಯನ್ನ ಪೂರ್ಣಗೊಳಿಸ್ತಾ ಇದ್ದೇನೆ. ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದು ಒಂದು ದೊಡ್ಡ ಐಶ್ವರ್ಯ, ನಮಗೆ ನಿಮಗೆ ಇರುವಂತಹ ದೊಡ್ಡ ಐಶ್ವರ್ಯ. ಅದಕ್ಕಿಂತ ಇನ್ಯಾವುದೇ ಐಶ್ವರ್ಯ ನಮಗೆ ಬೇಕಾಗಿಲ್ಲ. ಒಂದು ಮಹತ್ ಕಾರ್ಯ ಕೂಡ ನನ್ನ ಕೈಯಲ್ಲಿ ಮಾಡಿಸುವಂತಹ ರಾಯರು ತಿಳಿಸಿದ್ದಾರೆ. ಅದಕ್ಕೆ ಏನೇನೋ ತೊಡಕುಗಳಾಗ್ತಿದೆ, ಅದನ್ನೆಲ್ಲ ನಿವಾರಿಸಿ ತಾವು ಕೂಡ ನನ್ನ ಕೈ ಜೋಡಿಸಿ ಅದು ಏನು ತೊಡಕು ಮತ್ತೆ ಏನು ಸಮಸ್ಯೆ ಅನ್ನೋದನ್ನ ವಿಚಾರಿಸಬೇಕು ಅಂದ್ರೆ ದಯವಿಟ್ಟು ನನ್ನ ಈ ವಾಟ್ಸ್ಆಪ್ ನಂಬರ್ಗೆ ಹಾಯ್ ಅಂತ ಕಳಿಸಿ, ನಿಮ್ಮ ಹೆಸರು ಊರನ್ನ ತಿಳಿಸಿ. ಮತ್ತು ಇದೇ ಒಂದು ಚಾನೆಲ್ ನಲ್ಲಿ ನನ್ನ ಜೀವನದಲ್ಲಿ ರಾಯರು ಎನ್ನುವಂತಹ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ. ತಾವು ಕೂಡ ಇಲ್ಲಿ ತಮ್ಮ ಅನುಭವಗಳನ್ನ ಹಂಚ್ಕೋಬಹುದು. ಇಲ್ಲಿ ಹೆಚ್ಚೆಚ್ಚು ಅನುಭವವನ್ನು ಹಂಚ್ಕೊಳ್ಳೋದ್ರಿಂದ ಇಲ್ಲೊಂದು ಕ್ರೋಢೀಕರಣ ಆಗುತ್ತೆ. ವಿಶ್ವರಾಯರ ಭಕ್ತರ ಸಮಾಗಮ ಅಂತ ಏನ್ ಮಾಡಿದೀವಿ, ಅದು ವಿಶ್ವವೇ ನೋಡುವಂತಹ ಒಂದು ಕಾರ್ಯಕ್ರಮವಾಗ್ಲಿ ಅಂತ ನಾನು ಕೇಳ್ಕೊಂತೇನೆ. ಪ್ರತಿಯೊಬ್ಬರು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ, ಅದು ಚಿಕ್ಕದೋ ದೊಡ್ಡದೋ ನಿಮ್ಮ ಅನುಭವವನ್ನು ಹಂಚ್ಕೊಳ್ಳಿ. ಸೊ ನಾವು ರಾಯರಿಗೆ ಸಮರ್ಪಣೆ ಮಾಡೋಣ ಅಂತೇಳಿ ಈ ಒಂದು ವಿಡಿಯೋನ ಮುಗಿಸ್ತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಯತಿರಿ ವಿರಾಟ್ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ ರಾಯರ ಭಕ್ತ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ च भजतां कल्पवृक्षाय नमतां कामधेनवे।